ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಏಳು ಶತಮಾನಗಳ ಇತಿಹಾಸ ಇದೆ. ವಿಜಯನಗರದ ಸಾಮ್ರಾಜ್ಯದ ಚಕ್ರವರ್ತಿಗಳಿಂದ ಹಿಡಿದು ಮೈಸೂರು ಸಂಸ್ಥಾನದ ಒಡೆಯರುಗಳವರೆಗೆ ನಾಡದೇವಿಯಾಗಿ ಕುಲದೇವತೆಯಾಗಿ ಚಾಮುಂಡೇಶ್ವರಿಯನ್ನ ಆರಾಧಿಸೋದೇ ಇವತ್ತಿನ ನಾಡ ಹಬ್ಬ. ವಿಜಯನಗರಕ್ಕೆ, ಶ್ರೀರಂಗಪಟ್ಟಣಕ್ಕೆ, ಮೈಸೂರಿಗೆ ಸೀಮಿತವಾಗಿದ್ದಂಥ ದಸರಾ ಹಬ್ಬ ಇಂದು ವಿಶ್ವವಿಖ್ಯಾತಿ ಗಳಿಸಿದೆ. ದೇಶ ವಿದೇಶದಿಂದ ಸಾವಿರಾರು ಜನ ಮೈಸೂರು ದಸರಾ ಜಂಬೂ ಸವಾರಿ ವೀಕ್ಷಣೆಗೆ ಬರ್ತಾರೆ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ದೀನಾಮವಿತ್ರಿಯವತು ಆನೋ ದಿವೋ ಬೃಹತಃ ಪರ್ವತಾದ ಸರಸ್ವತಿ ಯಜತಾ ಗಂತು ಯಜ್ಞಂ ಹವನ್ ದೇವಿ ಜುಜುಷಾಣಾ ಘೃತಾಚಿ ಶಗ್ಮಾಂ ನೋ ವಾಚಮುಷತಿ ಶೃಣೋತು ವಾಗ್ದೇವ್ಯೈ ನಮಃ. ವಾಗ್ದೇವಿಯಾಗಿರೋ ಸರಸ್ವತಿಯನ್ನ ನಮಿಸುತ್ತಾ ನಿಮ್ಮೆಲ್ಲರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಇಂದು ಸೆಲೆಬ್ರೇಟ್ ಮಾಡ್ತಿರುವಂಥ ದಸರಾ ಹಬ್ಬಕ್ಕೆ, ಈ ಕಾನ್ಸೆಪ್ಟ್ಗೆ ಆರ್ನೂರು ಏಳ್ನೂರು ವರ್ಷಗಳ ಇತಿಹಾಸ ಇದೆ. ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿಗಳು ಮಹಾನವಮಿ ಹಬ್ಬವನ್ನ ದಸರಾ ಅಂತ ಜನಪ್ರಿಯಗೊಳಿಸ್ತಾರೆ. ಅದು ನಾಡ ಹಬ್ಬವಾಗಿ ಮನೆ ಮನೆಯಲ್ಲೂ ಆಚರಿಸಲ್ಪಡುತ್ತೆ. ತಾಯಿ ಚಾಮುಂಡೇಶ್ವರಿ ಒಂಬತ್ತು ದಿನಗಳ ಸತತ ಹೋರಾಟದ ಬಳಿಕ ಮಹಿಷಾಸುರನ ಮರ್ದನ ಮಾಡ್ತಾಳೆ. ಈ ಹಿನ್ನೆಲೆ ದಸರಾ ಹಬ್ಬಕ್ಕಿದೆ. ವಿಜಯನಗರದ ಅರಸರು ಈ ಒಂಬತ್ತು ದಿನಗಳನ್ನ ನವರಾತ್ರಿ ಅಂತನೂ, ಹತ್ತನೇ ದಿನದ ವಿಜಯೋತ್ಸವವನ್ನ ವಿಜಯದಶಮಿ ಅಥವಾ ದಶಮರಾತ್ರಿ ಅಂತ ಆಚರಿಸ್ತಿದ್ರು. ಈ ದಶಮರಾತ್ರಿ ಕಾಲಕ್ರಮೇಣ ದಸರಾ ಅಂತ ಮನೆ ಮಾತಾಯ್ತು. ವಿಜಯನಗರ ಸಾಮ್ರಾಜ್ಯದ ಶ್ರೀ ಕೃಷ್ಣದೇವರಾಯನ ಕಾಲದಲ್ಲಿ ಮಹಾನವಮಿ ಹಬ್ಬದ ಸಂಭ್ರಮಾಚರಣೆಗೆ ಅಂತಾನೆ ಒಂದು ಮಹಾನವಮಿ ದಿಬ್ಬ ಅನ್ನೋ ಸ್ಟೇಡಿಯಂ ನಿರ್ಮಾಣ ಮಾಡ್ತಾರೆ. ಇವತ್ತಿಗೂ ನೀವು ಹಂಪಿಗೆ ಹೋದ್ರೆ ಅದ್ಭುತವಾದ ಕೆತ್ತನೆ ಉಳ್ಳಂಥ ಈ ಕ್ರೀಡಾಂಗಣವನ್ನ ನೀವು ನೋಡಬಹುದು. ಅಲ್ಲಿ ಕುಳಿತು ವಿಜಯನಗರ ಸಾಮ್ರಾಜ್ಯದ ಜನ ಮಹಾನವಮಿ ಹಬ್ಬದ ಆಚರಣೆಯಲ್ಲಿ ಪಾಲ್ಗೊಳ್ತಿದ್ರು, ವೀಕ್ಷಿಸ್ತಿದ್ರು. ವಿಜಯನಗರ ಸಾಮ್ರಾಜ್ಯದ ಪತನದ ಬಳಿಕ ಮುಸಲ್ಮಾನ ದೊರೆಗಳು ಹಾಗೆ ಬ್ರಿಟಿಷ್ ಆಡಳಿತದಲ್ಲಿ ದಸರಾ ಹಬ್ಬದ ಆಚರಣೆ ಸಂಪೂರ್ಣ ನಿಂತು ಹೋಗುತ್ತೆ. ಮತ್ತೊಮ್ಮೆ ಹದಿನೇಳನೇ ಶತಮಾನದಲ್ಲಿ ಮೈಸೂರು ರಾಜ್ಯದ ಆಡಳಿತ ಒಡೆಯರ್ ಸಂಸ್ಥಾನಕ್ಕೆ ಸಿಗುತ್ತೆ. ಆಗ ಶ್ರೀರಂಗಪಟ್ಟಣದಲ್ಲಿ ದಸರಾ ಹಬ್ಬದ ಆಚರಣೆ ಪುನರ್ಚಾಲನೆ ಆಗುತ್ತೆ. ರಾಜ ಒಡೆಯರ್ ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ತಮ್ಮ ರಾಜಧಾನಿಯನ್ನ ಶಿಫ್ಟ್ ಮಾಡ್ತಾರೆ. ಅಲ್ಲಿಂದ ವಿಶ್ವವಿಖ್ಯಾತ ಮೈಸೂರು ದಸರಾದ ಆರಂಭವಾಗುತ್ತೆ. ಇಂದು ಕರ್ನಾಟಕದ ನಾಡ ಹಬ್ಬವಾಗಿ ಮನೆ ಮನೆಯಲ್ಲೂ ಆಚರಿಸಲ್ಪಡ್ತಾ ಇದೆ. ಇದು ದಸರಾ ಹಬ್ಬದ ಇತಿಹಾಸ ಆಯಿತು.
ಧಾರ್ಮಿಕ ಹಿನ್ನೆಲೆಯಲ್ಲಿ ಚಾಮುಂಡಿ ಬೆಟ್ಟ ದೇವಿ ಶಕ್ತಿಪೀಠಗಳಲ್ಲಿ ಒಂದು. ಆದಿಶಕ್ತಿ ರೂಪಿಣಿಯಾದಂಥ ಮಹಾಸತಿ ತನ್ನ ತಂದೆ ದಕ್ಷ ಬ್ರಹ್ಮ ತಾನು ಮಾಡ್ತಿರುವಂಥ ಯಜ್ಞಕ್ಕೆ ತನ್ನ ಪತಿ ಶಿವನನ್ನ ಆಹ್ವಾನ ಮಾಡಿಲ್ಲ ಮತ್ತು ಅಪಮಾನಿಸಿದ್ರು ಅನ್ನೋ ಕಾರಣಕ್ಕೆ ತಂದೆ ಕೊಟ್ಟಂತ ಈ ದೇಹವನ್ನೇ ನಾನು ತ್ಯಜಿಸ್ತೀನಿ ಅಂತ ಯಜ್ಞಕುಂಡದಲ್ಲಿ ಹಾರ್ತಾಳೆ, ದೇಹ ತ್ಯಾಗ ಮಾಡ್ತಾಳೆ. ಇದನ್ನ ಅರಿತ ಮಹಾಶಿವ ಪ್ರಳಯ ತಾಂಡವವಾಡ್ತಾನೆ. ಸತಿಯ ವಿಯೋಗದಿಂದ ದುಃಖಿತನಾಗಿ ಅವಳ ದೇಹವನ್ನ ಹೊತ್ತು ಬ್ರಹ್ಮಾಂಡದಲ್ಲೆಲ್ಲ ಅಲೆದಾಡೋದಕ್ಕೆ ಶುರು ಮಾಡ್ತಾನೆ. ಇದರಿಂದ ಸೃಷ್ಟಿಯ ಎಲ್ಲ ಕಾರ್ಯಗಳು ಸ್ಥಗಿತವಾಗುತ್ತೆ. ಇದನ್ನ ಅರಿತ ಮಹಾವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸತೀದೇವಿಯ ದೇಹವನ್ನ ಐವತ್ತೊಂದು ಭಾಗಗಳಾಗಿ ತುಂಡು ಮಾಡ್ತಾನೆ. ಈ ಐವತ್ತೊಂದು ಭಾಗಗಳು ಭೂಮಿಯ ಐವತ್ತೊಂದು ಸ್ಥಳಗಳಲ್ಲಿ ಬೀಳುತ್ತೆ. ಆ ಐವತ್ತೊಂದು ಸ್ಥಳಗಳು ದೇವಿ ಶಕ್ತಿ ಪೀಠವಾಗುತ್ತೆ. ಇದರಲ್ಲಿ ನಾಲ್ಕು ಆದಿಶಕ್ತಿ ಪೀಠಗಳು, ಇನ್ನು ಹದಿನೆಂಟು ಅಷ್ಟದಶ ಮಹಾಶಕ್ತಿ ಪೀಠಗಳು. ಬ್ರಹ್ಮಾಂಡ ಪುರಾಣದಲ್ಲಿ ಸತೀದೇವಿಯ ತಲೆ ಕೂದಲು ಮಹಾಬಲಾದ್ರಿ ಕ್ಷೇತ್ರದಲ್ಲಿ ಬಿತ್ತು ಅನ್ನೋ ಉಲ್ಲೇಖವಿದೆ. ಮೈಸೂರು ವಾಸುದೇವಾಚಾರ್ಯರು ತಮ್ಮ ಒಂದು ಅದ್ಭುತ ಕೃತಿಯಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನ ಮಹಾಬಲಾದ್ರಿ ವಾಸಿನಿ ಮಹಿಷಾಸುರ ಮರ್ದಿನಿ ಶ್ರೀ ಚಾಮುಂಡೇಶ್ವರಿ ಪಾಲಯ ಮಾಂ ಅಂತ ವರ್ಣಿಸ್ತಾರೆ. ಇದರ ಅರ್ಥ, ಈಗಿರುವಂತಹ ಚಾಮುಂಡಿ ಬೆಟ್ಟ ಹಿಂದೆ ಮಹಾಬಲಾದ್ರಿ ಅಂತ ಕರೆಯಲ್ಪಡ್ತಾ ಇತ್ತು. ಹಾಗಾಗಿ ಚಾಮುಂಡಿ ಬೆಟ್ಟ ಒಂದು ಶಕ್ತಿಪೀಠವಾಗಿದೆ. ಸಾಕ್ಷಾತ್ ಶಿವನ ಸ್ವರೂಪವಾದ ಮಹಾಬಲಾದ್ರಿ ದೇವಸ್ಥಾನ ಇನ್ನೂ ಕೂಡ ಚಾಮುಂಡೇಶ್ವರಿ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಚಾಮುಂಡೇಶ್ವರಿ ತಾಯಿ ಮಹಿಷಾಸುರನನ್ನ ಸಂಹಾರ ಮಾಡಿದ ಬಳಿಕ ಈ ಸ್ಥಳದಲ್ಲಿ ನೆಲೆ ನಿಂತ ಮೇಲೆ ಮಹಾಬಲಾದ್ರಿ ಚಾಮುಂಡಿ ಬೆಟ್ಟವಾಗಿ ಸುಪ್ರಸಿದ್ಧಿ ಪಡೆಯುತ್ತೆ. ಮಹಿಷನ ಊರು ಮೈಸೂರಾಗುತ್ತೆ. ಈ ಏಳು ಶತಮಾನಗಳ ಇತಿಹಾಸ ಇರುವಂಥ ದಸರಾ ಇವತ್ತಿಗೆ ಹೇಗೆ ರೆಲೆವೆಂಟ್ ಅನ್ನೋದಕ್ಕೆ ನನ್ನ ಹತ್ರ ಒಂದು ಅನಾಲಜಿ ಇದೆ. ಅದೇನಂದ್ರೆ, ಒಂಬತ್ತು ದಿನಗಳು ದೇವಿಯ ನವದುರ್ಗೆ ರೂಪವನ್ನು ನಾವು ಪೂಜಿಸ್ತೀವಿ. ಈ ನವದುರ್ಗೆಯರನ್ನ ಎಲ್ಲೋ ದೂರದಲ್ಲಿರುವಂಥ ದೇವಿಯರು ಅಂತ ನೋಡದೆ ಹೆಣ್ಣಿನ ಜೀವನಕ್ಕೆ ಹೋಲಿಸಿ ನೋಡಿದಾಗ ಅದರ ನಿಜ ಅರ್ಥ ಅನಾವರಣವಾಗುತ್ತೆ. ಯಾವುದೇ ಹೆಣ್ಮಗಳು ತಾನು ಹುಟ್ಟಿದ ಮೇಲೆ ಅವಳ ಮೊದಲ ಸಂಬಂಧ ನಿರ್ಮಾಣ ಆಗೋದು ಮಗಳಾಗಿ. ಸೊ ನಾವು ಮೊದಲನೇ ದಿನ ಶೈಲಪುತ್ರಿಯಾಗಿ ದೇವಿಯನ್ನ ಆರಾಧಿಸ್ತೀವಿ. ಇನ್ನು ಹುಟ್ಟಿದ ಮಗು ಬೆಳೆದು ಶಿಕ್ಷಣ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸುತ್ತೆ. ಹಾಗಾಗಿ ಎರಡನೇ ದಿನ ಬ್ರಹ್ಮಚಾರಿಣಿ ರೂಪದಲ್ಲಿ ನಾವು ಮಹಾಶಕ್ತಿಯನ್ನ ಪೂಜಿಸ್ತೀವಿ. ಈ ಮಹಾಶಕ್ತಿ ಬ್ರಹ್ಮಚಾರಿಣಿ ಯಾವುದೇ ಹುಲಿ ವಾಹನ, ಸಿಂಹವಾಹನದ ಮೇಲೆ ಕೂತಿರೋದಿಲ್ಲ. ಆಕೆಯ ಕೈಯಲ್ಲಿ ಯಾವುದೇ ಆಯುಧ ಇರೋದಿಲ್ಲ. ಬ್ರಹ್ಮ ಜ್ಞಾನವನ್ನ ಅರಸಿ ಹೊರಟಿರುವಂಥ ಬ್ರಹ್ಮಚಾರಿಣಿಗೆ ಎರಡನೇ ದಿನ ಮುಡಿಪು. ವಿದ್ಯಾಭ್ಯಾಸವನ್ನ ಮುಗಿಸಿದ ಹೆಣ್ಣು ಮಗಳು ಮದುವೆ ಆಗ್ತಾಳೆ. ಇಲ್ಲೂ ಕೂಡ ತಾಯಿ ಚಂದ್ರಶೇಖರನ ಅರ್ಧಾಂಗಿಯಾಗಿ ಚಂದ್ರಘಂಟಾ ರೂಪದಲ್ಲಿ ಪೂಜಿಸಲ್ಪಡ್ತಾಳೆ. ಮದುವೆಯಾದ ಹೆಣ್ಣು ಮಗುವಿಗೆ ಜನ್ಮ ನೀಡೋದಕ್ಕೆ ಸಿದ್ಧವಾಗ್ತಾಳೆ. ಸ್ವರ್ಣಗರ್ಭ ಭೂಗರ್ಭ ಸ್ವರೂಪಿಯಾದ ಕುಷ್ಮಾಂಡ ದೇವಿ ನಾಲ್ಕನೇ ದಿನದ ನವದುರ್ಗೆಯಲ್ಲಿ ಒಬ್ಬಳು. ಐದನೇ ದಿನ ಮಗುವಿಗೆ ಜನ್ಮ ಇಟ್ಟಂಥ ಸ್ಕಂದಮಾತಾ ರೂಪದಲ್ಲಿ ತಾಯಿಯನ್ನ ಪೂಜಿಸಲಾಗುತ್ತೆ. ಇನ್ನು ಆರನೇ ದಿನ ಮಗುವಿಗೆ ಜನ್ಮವಿತ್ತಂಥ ಹೆಣ್ಣು ತನ್ನ ಒಳಗೆ ಅಂತರಂಗದಲ್ಲಿ, ಹೊರಗೆ ಸಮಾಜದಲ್ಲಿ ಅನೇಕ ಯುದ್ಧಗಳನ್ನ ಮೀರಿ ನಿಂತಿರ್ತಾಳೆ. ತನ್ನಲ್ಲೇ ತಾನು ತಿರಸ್ಕರಿಸುವಂತಹ ಅನೇಕ ವಿಷಯಗಳಿರುತ್ತೆ, ಅದನ್ನ ಮೆಟ್ಟಿ ನಿಂತಿರ್ತಾಳೆ. ಸಾಮಾಜಿಕವಾಗಿ ಅವಳ ಮೇಲೆ ಅನೇಕ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಶೋಷಣೆಗೆ ಒಳಪಟ್ಟಿರ್ತಾಳೆ. ಅದನ್ನೆಲ್ಲ ಹೇಗೆ ಎದುರಿಸ್ತಾಳೆ? ಆ ರೂಪದಲ್ಲಿ ತಾಯಿಯನ್ನ ನಾವು ಕಾತ್ಯಾಯಿನಿ, ಮಹಿಷಾಸುರನ ಸಂಹಾರ ಮಾಡಿ ಈ ಯುದ್ಧದಲ್ಲಿ ಗೆದ್ದಂಥ ಕಾತ್ಯಾಯಿನಿಯಾಗಿ ನಾವು ಅವಳನ್ನು ಪೂಜಿಸ್ತೀವಿ. ಏಳನೇ ದಿನ ಕಾಳರಾತ್ರಿ. ಒಂದು ಹೆಣ್ಣು ತನ್ನಲ್ಲಿರುವಂಥ ಒಳಿತು ಕೆಡುಕು, ಅವಳಲ್ಲಿರುವಂಥ ಡಾರ್ಕ್ ಶೇಡ್ ಮತ್ತು ಗುಡ್ನೆಸ್, ರಾತ್ರಿ ಮತ್ತು ಹಗಲು ಎಲ್ಲವನ್ನು ಸೆಲ್ಫ್ ಆಕ್ಸೆಪ್ಟೆನ್ಸ್ನ ಮೂಲಕ ಒಪ್ಪಿಕೊಳ್ತಾಳೆ, ಅಪ್ಪಿಕೊಳ್ತಾಳೆ, ಕಾಳರಾತ್ರಿ ಆಗ್ತಾಳೆ. ಹೀಗೆ ಸೆಲ್ಫ್ ಆಕ್ಸೆಪ್ಟೆನ್ಸ್ ಇಂದ ಮುಂದೆ ಹೋಗುವಂಥ ಹೆಣ್ಣು ಬೇರೆಯವರಿಗೆ ಮಾರ್ಗದರ್ಶಿಯಾಗಿ, ನಿದರ್ಶನವಾಗಿ ಮಹಾಗೌರಿಯಾಗಿ ನಿಲ್ತಾಳೆ. ಹಾಗಾಗಿ ಎಂಟನೇ ದಿನ ಮಹಾಗೌರಿಯ ರೂಪದಲ್ಲಿ ನಾವು ತಾಯಿಯನ್ನ ಪೂಜಿಸ್ತೀವಿ. ಇನ್ನು ಒಂಬತ್ತನೇ ದಿನ ಮಹಾಗೌರಿಯಾಗಿ ನಿಂತ ಮೇಲೆ ಬಲ ಇಲ್ಲದವರಿಗೆ ಬಲ ಕೊಟ್ಟು, ದನಿ ಇಲ್ಲದವರಿಗೆ ದನಿಯಾಗಿ, ಬೇರೆಯವರನ್ನ ಎಂಪವರ್ ಮಾಡುವ ಸಿದ್ಧದಾತ್ರಿಯಾಗಿ ಆ ದೇವಿ ಸ್ವರೂಪವನ್ನ ಒಂಬತ್ತನೇ ದಿನ ನಾವು ಪೂಜಿಸ್ತೀವಿ. ಈ ಅಂತರಂಗ ಮತ್ತು ಬಹಿರಂಗದ ಯುದ್ಧದಲ್ಲಿ ಒಂಬತ್ತು ಅವತಾರಗಳನ್ನ ಎತ್ತಿ ವಿಜಯಗೊಳ್ಳುವಂತಹ ದೇವಿ ಹತ್ತನೇ ದಿನ ವಿಜಯದಶಮಿಯಂದು ಆ ತಾಯಿ ಸ್ವರೂಪಿ ಚಾಮುಂಡೇಶ್ವರಿ ಆಗ್ತಾಳೆ. ಹಾಗಾಗಿ ನವರಾತ್ರಿ ಮತ್ತು ವಿಜಯದಶಮಿಯನ್ನ ಎಲ್ಲೋ ದೂರದಲ್ಲಿರುವ ದೇವತೆಯರ ಪೂಜೆ ಅಂತ ನೋಡೋದು ಬಿಟ್ಟು ನಮ್ಮ ಸುತ್ತಮುತ್ತಲಿರುವ ಹೆಣ್ಣು ಮಕ್ಕಳ ದೈವಿಕತೆಯನ್ನ ಗುರುತಿಸುವ ಒಂದು ಜರ್ನಿಯಾಗಿ ನಾವು ಅದನ್ನ ನೋಡಬಹುದು. In my view, every woman is a unique manifestation of divinity. ಈ ನವರಾತ್ರಿಯಲ್ಲಿ ನಮ್ಮ ಸುತ್ತಮುತ್ತಲಿರುವಂತಹ ಹೆಣ್ಣು ಮಕ್ಕಳಲ್ಲಿರುವ ಈ ದೇವಿ ಶಕ್ತಿಯನ್ನ ಗಮನಿಸುವ, ಪ್ರಶಂಸಿಸುವ, ಆರಾಧಿಸುವ ವ್ಯಕ್ತಿತ್ವ ನಮ್ಮದಾಗಿಸ್ಕೊಳ್ಳೋಣ ಅಂತ ಆಶಿಸ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನವರಾತ್ರಿ ದಸರಾದ ಹಾರ್ದಿಕ ಶುಭಾಶಯಗಳು.